ಸಮಾಜದ ಓರುಕೊರೆ ತಿದ್ದುವ ಕಾರ್ಯ ಪತ್ರಕರ್ತರಿಂದ ಸಾಧ್ಯ. ಪ್ರಸ್ತುತ ಕಾಲದಲ್ಲಿ ಪ್ರತಿಯೊಬ್ಬರೂ ಪತ್ರಕರ್ತನ ಮನೋಭಾವ ಬೆಳೆಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ. ಸಾಮಾಜಿಕ ಜಾಲತಾಣದ ಸರಿಯಾದ ಬಳಕೆಯ ಮೂಲಕ ಯುವಜನತೆ ಮಾಧ್ಯಮ ಕ್ಷೇತ್ರದಲ್ಲಿ ಶ್ರೇಷ್ಠತೆಯನ್ನ ಸಾಧಿಸಬಹುದು ಎಂದು ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಎಎಸ್_ಪಾಟೀಲ್_ನಡಹಳ್ಳಿ ಹೇಳಿದರು. ಅವರು ಮುದ್ದೇಬಿಹಾಳ ಅರಿಹಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯನಿರತ ಪತ್ರಕರ್ತರ ಘಟಕ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ, ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾಧ್ಯಮ ಕ್ಷೇತ್ರವನ್ನು ಶಕ್ತಿಶಾಲಿಯಾಗಿ ರೂಪಿಸುವಲ್ಲಿ ಯುವಜನತೆ ತಂತ್ರಜ್ಞಾನ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು. ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮವು ಮುಖ್ಯವಾದ ಸ್ತಂಭವಾಗಿದೆ ಎಂದು ಅವರು ಹೇಳಿದರು. ಪತ್ರಕರ್ತನ ಬರವಣಿಗೆಯು ಅವನ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಬರವಣಿಗೆಯ ಪ್ರೌಢಿಮೆ ಹಾಗೂ ಭಾಷಾ ಸಾಮರ್ಥ್ಯ ಇರುವವನೇ ನಿಜವಾದ ಪತ್ರಕರ್ತ ಎನ್ನುವುದಾಗಿ ಅವರು ವಿವರಿಸಿದರು.
ಜರ್ನಲಿಸಂ ಅಂತಕ್ಕಂಥದ್ದು ಒಬ್ಬ ಪತ್ರಕರ್ತನ ಬರವಣಿಗೆಯ ಆಧಾರದ ಮೇಲೆ ನಿಂತಂತದ್ದಾಗಿ ಉಳಿದಿಲ್ಲ. ಇವತ್ತು ಮಾಧ್ಯಮ ಏನಾಗಿದೆ ಅಂದ್ರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಪತ್ರಕರ್ತನಾಗಿದ್ದಾನೆ. ಯಾಕೆ ನಾನು ಹೇಳ್ತಾ ಇದ್ದೇನೆ? Every person is become a reporter. Every person, every individual. ಇದು ತಂತ್ರಜ್ಞಾನ ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಇವತ್ತಿನ ತಂತ್ರಜ್ಞಾನದ ಯುಗದಲ್ಲಿ ಪ್ರತಿಯೊಬ್ಬರು ಪತ್ರಕರ್ತ. ನೀವು ತಮಿಳ್ನಾಡು ಎಲ್ಲರೂ ಫೇಸ್ ಫೇಸ್ಬುಕ್ ಅಲ್ಲಿ ಇದಿರ್ತಾರೆ, ಇದ್ರೆ ಇಲ್ಲ? ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ ಇಲ್ಲ? ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇದೆ, ಪ್ರತಿಯೊಬ್ಬರು ಸೋಷಿಯಲ್ ಮೀಡಿಯಾ ಇದೆ, ಪ್ರತಿಯೊಬ್ಬರು ಪತ್ರಕರ್ತ. ಆದ್ರೆ ನಾನು ನಿಜವಾದ ಪತ್ರಕರ್ತನ ಅಥವಾ ಅಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ? ಹೇಗೆ ಗೊತ್ತಾಗುತ್ತೆ? ನೀನು ಬರೆದಿರ್ತಕ್ಕಂಥ ಬರಹ, ನೀನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಕ್ಕಂಥ ಬರವಣಿಗೆ ಅಥವಾ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ವಿಷಯ ಎಷ್ಟು ಜನ ನೋಡ್ತಾರೆ ಅನ್ನೋದ್ರ ಮೇಲೆ, ಎಷ್ಟು ಜನ ಅದಕ್ಕೆ ಲೈಕ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅದು ನೀನು ನಿಜವಾದ ಪತ್ರಕರ್ತ ಅಂತಕ್ಕಂಥದ್ದು. ವ್ಯಕ್ತಿಗತ ಮತ್ತು ಭಾಷಾ ಪ್ರೌಢಿಮೆ ನಿನ್ನಲ್ಲಿರಬೇಕು. It's very important. ಬರೆಯುವಂಥ ಭಾಷೆ, ತಿಳಿಸುವಂತ ರೀತಿ, ಒಂದು ಯಾವ್ದಾದ್ರು ವಿಷಯ ಇರ್ತದೆ, ವಿಷಯವನ್ನ ಹೇಗೆ ತಿಳಿಸ್ಬೇಕು, ಹೇಗೆ ಕಮ್ಯುನಿಕೇಟ್ ಮಾಡ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್.
ಎರಡು ಮೂರು ರೀತಿಯಾದಂತಹ ಕಮ್ಯುನಿ ಒಂದು ಕಮ್ಯುನಿಕೇಟರ್, ನೀವೇನ್ ಕಮ್ಯುನಿಕೇಟ್ ಮಾಡ್ತಿರಲ್ಲ, ವಿಷಯವನ್ನ ಬರೀತಿರಲ್ಲ, ತಿಳಿಸ್ತಿರಲ್ಲ, ಅದರಿಂದ ಸಂಘರ್ಷನೂ ಉಂಟಾಗ್ಬೋದು, ಸಾಮರಸ್ಯನೂ ಉಂಟಾಗ್ಬೋದು, ಅದರಿಂದ ದ್ವೇಷವನ್ನು ಕಾಡ್ಬೋದು, ಅದರಿಂದ ಪ್ರೀತಿಯನ್ನು ಬೆಳೆಸಬಹುದು. ವಿಷಯವನ್ನ how you are going to write, how you are going to communicate, ಇದು ಬಹಳ.
ಪ್ರೊಫೆಸರ್ ರಾಜನಾರಾಯಣ್ ನಲವಡೆ ಉಪನ್ಯಾಸ ನೀಡಿ ಪತ್ರಿಕಾ ಉದ್ಯಮದಲ್ಲಿ ನೈತಿಕ ಬಲ ಹಾಗೂ ಸತ್ಯದ ನಿಲುವುಗಳನ್ನು ಸಾರಿದರು.
ಅಂಕು ಡೊಂಕುಗಳನ್ನ, ಓರೆ ಕೋರೆಗಳನ್ನ ಜಗಜ್ಜಾಹೀರ್ ಮಾಡಿ ಅದನ್ನ ತಿದ್ದಲಿಕ್ಕೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಾರು. ಅಂತವರಿಗೆ ನೀವು ಅಂಜಬಾರ್ದು, ಸ್ನೇಹ ಮಾಡ್ಕೋಬೇಕು, ಅವರಿಂದ ನಾಲೆಜ್ ತಗೋಬೇಕು. ನಿಮ್ಮ ಹತ್ರ ಯಾವ್ದಾದ್ರು ಸುದ್ದಿ, ಘಟನೆ, ವಿಶೇಷಗಳಿದ್ರೆ ಅವರಿಗೆ ಹೇಳಬೇಕು. ಆದ್ದರಿಂದ ಪತ್ರಕರ್ತರಿಗೆ ಅನಾವಶ್ಯಕವಾಗಿ ಒಂದು ಕೆಟ್ಟ ಹೆಸರನ್ನ ತಂದುಕೊಡುವಂತಹ ಪ್ರತೀತಿ ಹೋಗಬೇಕು.
ಅರಿಹಂತ ಸಂಸ್ಥೆಯ ಅಧ್ಯಕ್ಷ ಮಹಾವೀರ ಸಗರಿ, ಕಾನಿಪ ಸಂಘದ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯ ಡಿಬಿ ವಡವಡಗಿ ಮಾತನಾಡಿ, ಪತ್ರಕರ್ತರ ಸೇವೆಯು ಸಮಾಜದ ಉತ್ಥಾನಕ್ಕೆ ನೆರವಾಗುತ್ತದೆ ಎಂದು ತಿಳಿಸಿದರು.
ಎಲ್ಲ ಪತ್ರಿಕಾ ಮಿತ್ರರು, ಹಿರಿಯರಾದ ಒಡವಡಿಯವರು, ನಮ್ಮ ನಡಹಳ್ಳಿ ಸಾಹೇಬ್ರಂತವರ ನಜರಿಗೆ ತಂದು ನಾನು ಬೇಕಂತ ಅವ್ರ ಮುಂದೆ ಹೇಗೆ ತೋರಿಸ್ತೀನಿ. ನನಗೆ ನನ್ನ ಪತ್ರಿಕೆ ನಾನು ಬಂದ ಲೆಟರ್ ಸಾಹೇಬ್ರಿತ್ತು, ನಾನು ತೋರಿಸ್ಬೇಕು, ಹೆಮ್ಮೆ ಪಡಬೇಕು ಅಂತ ತೋರಿಸ್ಲಿಲ್ಲ. ಇದು ಸಮಸ್ಯೆ ಇದೆ ಸಾಹೇಬ್ರ, ನೀವು ಸಮಸ್ಯೆ ಮುಂದಿಲ್ಲ ಪತ್ರಿಕಾ ನಮ್ಮ ವರದಿಗಾರರಿಗೆ ಅದನ್ನ ಮಾಡ್ರಿ ಅಂತ ಅನ್ನುವ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದೇನೆ. ಆ ಸಾಹೇಬರು ಅವ್ರ ಸರ್ಕಾರ ಬಂದಾಗ ಬಹಳ ಅವಶ್ಯವಾಗಿ ನಿಮ್ಮೆಲ್ಲರ ಒಂದು ಮನವಿಯನ್ನು ಸ್ವೀಕರಿಸಿ ಆ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡ್ತಾರೆ ಅಂತ ನಾನು ಆಶಾಭಾವನೆಯನ್ನು ಹೊಂದಿದ್ದೇನೆ.
ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಸಾಕಷ್ಟು ಸೌಲಭ್ಯಗಳನ್ನ ದೊರಕಿಸಿಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರ ಯಾವುದೇ ಇರಲಿ, ಪಕ್ಷ ಯಾವುದೇ ಇರಲಿ, ನಮ್ಮ ಸಂಘಟನೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದಕ್ಕೆ ಇದು ಉದಾಹರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಕಳೆದ ಅವಧಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಮಾನ್ಯ ಶಾಸಕ ನಡಹಳ್ಳಿ ಸಾಹೇಬರು ಶಾಸಕರಾಗಿದ್ದರು. ಸಚಿವ ದರ್ಜೆಯ ಸ್ಥಾನಮಾನವನ್ನು ಕೂಡ ಅವರು ನಿಗಮದ ಅಧ್ಯಕ್ಷರಾಗಿ ಪಡ್ಕೊಂಡಿದ್ರು. ನಾವು ಅವರ ಮುಖಾಂತರ ಬೊಮ್ಮಾಯಿ ಅವರಿಗೆ ಒಂದು ಮನವಿಯನ್ನ ಸಲ್ಲಿಸಿ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಅವಾಗ ಅದು ಪ್ರೋಸೆಸ್ ಆಯ್ತು. ಮುಂದೆ ಆರ್ಥಿಕ ಕಾರಣಕ್ಕಾಗಿ ಅದು ಸ್ವಲ್ಪ ನೆನೆಗುದಿಗೆ ಬಿತ್ತು.
ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದ ರಿಯಾಜ್ ಅಹ್ಮದ್ ಮುಲ್ಲಾ, ಹನುಮಂತ ಬೀರ್ಗುಂಡ್, ಈಶ್ವರ್ ಇಳಗೇರ್, ಹನುಮಂತ ಟಕಳಗಿ, ಕೃಷ್ಣ ಕುಂಬಾರ್ ಇವರಿಗೆ ಅತ್ಯುತ್ತಮ ಪತ್ರಕರ್ತ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿನಿ ಭಾಗ್ಯಶ್ರೀ ಬಸವರಾಜ್ ಕುಂಬಾರ್ ವಿದ್ಯಾರ್ಥಿಯನ್ನ ಪುರಸ್ಕರಿಸಲಾಯಿತು. ಸಂಘದ ಜಿಲ್ಲಾಧ್ಯಕ್ಷ ಪ್ರಕಾಶ್ ಬೆನ್ನೂರ್, ಕಾಲೇಜು ಪ್ರಾಂಶುಪಾಲ ವಿಪುಲ್ ಸಗರಿ, ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಂಘದ ತಾಲೂಕು ಅಧ್ಯಕ್ಷ ಮುತ್ತು ಬಡವಡಿಗೆ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಪವಿತ್ರ ಕಲಬುರಗಿ ಸ್ವಾಗತಿಸಿದರು. ಪ್ರಧಾನ ಕಾರ್ಯದರ್ಶಿ ರವೀಂದ್ರ ನಂದಪ್ಪನವರ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ನೂರನಬಿ ನದಾಫ್ ನಿರೂಪಿಸಿ ವಂದಿಸಿದರು. ಸಂಘದ ಪದಾಧಿಕಾರಿಗಳು ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.